ಏನು ಕಲ್ತಿದ್ದಾದ್ರೆ, ಒಂದು ಕಡೆಗೆ ಹೋರಾಟ ಇದ್ರೆ ಅದೇ ನಾಣ್ಯದ ಇನ್ನೊಂದು ಕಡೆಗೆ ರಚನಾತ್ಮಕ ಕೆಲಸ ಇರಬೇಕು. ಅಷ್ಟೇ ಅಲ್ಲ, ಇವೆರಡನ್ನು ಮಾಡುವಾಗ ಒಂದು ಸಮಗ್ರ ಜೀವನದ ಪರಿಕಲ್ಪನೆ ಇರಬೇಕು. ಇದ್ರ ಬಗ್ಗೆ ನಾನೇನು ಹೆಚ್ಚು ಹೇಳೋದಿಲ್ಲ. ಇದ್ರ ಈ ಪ್ರಸಂಗದೊಳಗೆ ಏನೋ ಒಂದೆರಡು ಮಾತನ್ನು ಹೇಳೋದು ಮುಂದೆ ಹೇಳೋದು ಮುಗಿಸ್ತೀನಿ. ಸೊ ನಮ್ಮ ಅನುಭವಗಳು ಏನಂದರೆ, ಯಾವ ಜನರು ಅತಿ ಬಡವರು ಇರ್ತಾರೆ, ಕಡು ಬಡವರು, ಚಿಕ್ಕ ರೈತರು, ಅತಿ ಚಿಕ್ಕ ರೈತರು, ಭೂರಹಿತ ಕಾರ್ಮಿಕರು, SC, ST, ಮಹಿಳೆಯರು, ಅವರ ಜೀವನ ಮತ್ತು ನಮ್ಮ ಪರಿಸರ, ಜಲ್ ಜಂಗಲ್ ಜಮೀನ್ ಖನಿಜ ಬೀಜ ಅಂತ ನಾವೇನಂತೇವೆ, ತುಂಬ ಹಾಸುಹೊಕ್ಕಾಗಿದೆ. ಸೊ ಇದನ್ನ ನಾವು ಎಷ್ಟು ಕರೆಕ್ಟಾಗಿ ತಿಳ್ಕೊಂಡು ಮಾಡ್ತೇವೆ ಅದು ಬಹಳ ಒಳ್ಳೆಯದು. ಯಾಕಂದ್ರೆ ನಮ್ಮ ಸಮಯದೊಳಗೆ ಏನಿತ್ತಂದರೆ, ಕೆಲವು ಸಲ ಬರ್ತಾವ ಇತಿಹಾಸದೊಳಗೆ, ಈ ದೇಶದೊಳಗಿನ ಪರಿಸರದ ಬಗ್ಗೆ ಕಾಳಜಿ ಇರುವಂಥ ಸುಮಾರು ಒಂದು 100 ಜನ ಇರ್ಬೋದು. ಅದರೊಳಗೆ 50ರಿಂದ 60 ಜನ ಅಂತ ನಾವೆಲ್ಲರೂ ತುಂಬ ಕೂಡಿ ಕೆಲಸ ಮಾಡಿದ್ವಿ. ಅವಾಗ ಎರಡು ವರದಿಗಳು ಬಂದವು. ಏನಂದ್ರೆ State of India environment citizens reports ಅಂತ. ಸರ್ಕಾರ ರಿಪೋರ್ಟ್ ಅಲ್ಲ ಇವು, ನಾಗರಿಕರ ವರದಿ. ಸೊ ಅದು ಬಂದಾಗ ನಮಗೆ ಇಡೀ ದೇಶದೊಳಗಿನ ಈ ಪರಿಸರದ ಬಗ್ಗೆ, ಪರಿಸರದ ಒಂದು ಪರಿಕಲ್ಪನೆ ಬಗ್ಗೆ ಸಮಗ್ರ ತಿಳುವಳಿಕೆ ಬಂತು. ಅದು ನಮಗೆ ನಮ್ಮ ಸ್ಥಾನಿಕ ಹೋರಾಟಕ್ಕೆ ಬಹಳ ಸಹಾಯ ಆಯಿತು ಅಂತ ನಂದು ಸ್ಪಷ್ಟ ಅಭಿಪ್ರಾಯ, ಅನುಭವ. ಸೊ ಅದು ಎರಡನೇದು ರಿಪೋರ್ಟ್ನು ಬಂತು. ಆ ಸಮಯದೊಳಗೆ ಈಗೇನು ನೀವು ಮಾಡ್ತಾ ಇದ್ದೀರಿ, ಅದು ಬಹಳ ಮಹತ್ವದ ಕೆಲಸ ಇದೆ. ನಾವು ಕೂಡ ಕೆಲವು ತುಂಬ ಆಸಕ್ತಿ ಇರೋರು, ಒಳ್ಳೆ ಜನರು, ಈಗ ಡಾಕ್ಟರ್ ಶಿವರಾಮ್ ಕಾರಂತರು ತುಂಬ 15 ವರ್ಷ ನಾವು ಭಾಳ ನಿಕಟವಾಗಿ ಕೆಲಸ ಮಾಡೋದು. ಅವ್ರ ಬಗ್ಗೆ ಕೆಲವು ಮಂದಿ ಭಾಳ ಸಿಟ್ಟಿನವರು, ಸ್ಪಷ್ಟವಾದ ಏನೋ ಅಂತ ನನಗೇನೋ ಹಾಗೇನೋ ಅನಿಸಿಲ್ಲ. ಅವರು 2 ತಿಂಗಳದೊಳಗೆ ಅದನ್ನು ಕನ್ನಡದೊಳಗೆ ಭಾಷಾಂತರ ಮಾಡಿಕೊಟ್ರು. ಅದನ್ನು ನಾವು ಹ್ಯಾಂಗ ಲೋಕಲ್ ಇದರೊಳಗೆ ಒಂದು ಶಾಲೆಯೊಳಗೆ ಕೆಲವು ಸ್ಪರ್ಧೆಗಳನ್ನು, ಇದನ್ನು ತಿಳುವಳಿಕೆಗಳನ್ನು ಮಾಡೋದ್ರ ಜೊತೆಗೆ ಅಲ್ಲಿಯ ಮಕ್ಕಳನ್ನ ಇದರೊಳಗೆ ತೊಡಗಿಸಿ, ಯಾವ ಜನರ ಮೇಲೆ ಅವಲಂಬನೆ ಇದ್ದಾರೆ ತುಂಗಭದ್ರದ ಮೇಲೆ, ಮಧ್ಯಾಹ್ನ ಮುಂಜಾನೆ ಆ ಮಕ್ಕಳು, ಅದೇನು ಸಾಯಿಲ್ ಟೆಸ್ಟಿಂಗು, ಅದು ಯಾರು ನಮ್ಮ ಮಗನೇ ಇದ್ದ ಕನ್ನಡ ಶಾಲೆ ಒಳಗೆ ಅಲ್ಲಿ ಬಡ್ಡೆ ಮೆಲ್ಲೆ ಹೇಳಿದ್ರು. ಅವ್ರು ಸಾಕಷ್ಟು ಆಸಕ್ತಿ, ಯಾವ ಒಂದು ಹುಡುಗ ಹುಡುಗಿಯರು ಒಂದು ಇದನ್ನು ಸದಕ್ಕೆ ಹೊಡಿಲಿಲ್ಲ, ಅದನ್ನೇನು ಟೆಸ್ಟ್ ಏನಂತಿಲ್ಲ, ಅವ್ರು ಏನೂ ಮಾಡಲಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ರು. ಮಧ್ಯಾಹ್ನದೊಳಗೆ ಯಾರ ಮೇಲೆ ಅವಲಂಬನೆ ಇದ್ದಾರೆ, ಯಾರ ಜೀವನ ಭಾಳ ದುರ್ಬಲ ಆಗಿದೆ, ಅವ್ರಿಗೆ ನಾವು ವಿಸಿಟ್ ಬರ್ತೇವೆ ಪಾಲಕರು. ಸಾಯಂಕಾಲ ಒಂದು ಕಲ್ಚರ್, ನಾವು ಎರಡು ಇದನ್ನು ಮಾಡ್ತಾ ಇದ್ದೇವೆ. ಒಂದು ಗಾಂಧಿಯವರೇ ಅದನ್ನು ಟ್ರಾನ್ಸ್ಲೇಷನ್ ಮಾಡಿದರು, ಇವಾನ್ the pool ಅಂತ ಹೇಳಿ ರಷ್ಯನ್ ಇದ್ರ ಬಗ್ಗೆ. ಇನ್ನೊಂದು ಭಸ್ಮಾಸುರ. ನಮ್ಮ ಇವತ್ತಿನ ಸೈನ್ಸ್ ಅಂಡ್ ಟೆಕ್ನಾಲಜಿ ಏನಿದೆ ಅಲ್ಲ, ಇದರಿಂದ ಮನುಷ್ಯನ ಅಹಂಕಾರ ಏನು ಬೆಳೆದಿದೆ, ನಾನೇನು ಮಾಡಬಹುದು ಅನ್ನೋದು ಇದು ಬಹಳ ಗಂಭೀರವಾಗಿದ್ದಿದೆ. ಇದನ್ನು ನಾವು ತಿಳ್ಕೊಳ್ಳೋದು ಬಹಳ ಮಹತ್ವ ಇದೆ. ಇವತ್ತು ಈ ಹುಚ್ಚ ಏನು ತಿಳ್ಕೊಳ್ಳೋಣ ಅಂದರೆ ನಾನೇನು ಮಾಡೋದಿಲ್ಲ ಸಾಧ್ಯ ಇದೆ ಅಂತ, ಹ್ಯಾಂಗೆ ಹೋಗ್ತಾ ಇದ್ದಾನೆ, ಎಲ್ಲಿ ಹೋಗ್ತಾ ಇದ್ದಾನೆ, ಏನಾಗ್ತದೆ ಅನ್ನೋ ಪರಿಕಲ್ಪನೆ ಇಲ್ಲ. ಆ ಒಂದು ಪರಿಕಲ್ಪನೆಯನ್ನು ನಾವು ಮಾಡಬೇಕು. ಅವಾಗ ನಾವೇನು 56 ಜನ ಇದ್ದೆವು. ಎರಡನೇ ರಿಪೋರ್ಟ್ದೊಳಗೆ ಕೊನೆಗೆ ಒಂದು 3 ಪುಟದ್ದು ಸಾಮಾನ್ಯ ಅರಿಕೆ ಅಂತ ಕಾರಂತರು ಟ್ರಾನ್ಸ್ಲೇಟ್ ಮಾಡಿದರು, ಸ್ಟೇಟ್ಮೆಂಟ್ ಆಫ್ ಶೇರ್ಡ್ ಕನ್ಸರ್ನ್ ಅಂತ ಇಂಗ್ಲೀಷ್ ಒಳಗೆ. ಅದ್ರೊಳಗೆ ನಾವೇನು ಹೇಳ್ತೇವೆ ಅಂದರೆ, nature can never be managed well unless people closest to it are involved in its management and a healthy relationship is established between nature, society and culture. ಸಂಕ್ಷಿಪ್ತವಾಗಿ ಇಂದುದರ ಹೊನ್ನಾಪುರವ್ರು ಏನು ಹೇಳಿಲ್ಲ, ಯಾವ ಜನ ಇದರ ಮೇಲೆ ತೊಡಗಿದ್ದಾರೆ ಅವರು ಈ ನೈಸರ್ಗಿಕ ಸಂಪನ್ಮೂಲಗಳನ್ನು ಮ್ಯಾನೇಜ್ ಮಾಡಿ. ಈ ಬ್ಯೂರೋಕ್ರಾಟ್ಸು, ಈ ಫಾರೆಸ್ಟ್ ಡಿಪಾರ್ಟ್ಮೆಂಟು ಇವರಲ್ಲ. ಅದರರ್ಥ ಅವ್ರ ಜೊತೆಗೆ ಅವ್ರು ಕೂಡಿ ಕೆಲಸ ಮಾಡೋದನ್ನು ಮಾಡಲಿ, ಆದರೆ ಮುಖ್ಯ ಜನ ಅವರು. ಅದನ್ನು ನಾವು ತಿಳ್ಕೊಳ್ಬೇಕು. ಮತ್ತು ಸಂಸ್ಕೃತಿ, ಸಮಾಜ ಮತ್ತು ಪರಿಸರ ಇದರ ನಡುವೆ ಮಧುರ ಸಂಬಂಧ ಇರಬೇಕು. ಆ ಮಧುರ ಸಂಬಂಧ ಸಮಗ್ರವಾಗಿ ಹಾಳಾಗಿ ಹೋಗಿದೆ. ಈ ಮನುಷ್ಯ ಏನಂತಾರಲ್ಲ, ಬೆಂಕಿ ಸುತ್ತಿರಿಗೆ ಹೆಂಗೆ ಸತ್ತು ಹೋಗ್ತಾವ ಜನಗಳು, ಆ ರೀತಿ ವರ್ತನೆ ಮಾಡ್ತಾ ಇದ್ದಾನೆ ಇವತ್ತು. ಏನಾಗ್ತಾ ಇದೆ ನೋಡ್ರಿ, ಎಲ್ಲಿ ಹಿಮಾಲಯದೊಳಗೆ, ಇಲ್ಲಿ ಏನಾಗ್ತಾ ಇದೆ ನೋಡ್ರಿ. ಇದನ್ನು ಈಗೆಲ್ಲ ಚಂಡಿ ಪ್ರಸಾದ್ ಭಟ್ರು ಅಲ್ಲಿನ ಚಿಪ್ಕೋ ಮೂವ್ಮೆಂಟ್ದ ಮುಖ್ಯಸ್ಥರು ಇಲ್ಲೇ ನಮ್ಗೆ ಸಾಕಷ್ಟು ಸಲ ನಮ್ಮ ಕಡೆ ಬಂದಿದ್ರು, ನಮ್ಮ ಸಂಸ್ಥೆ ಚೇರ್ಮನ್ ಆಗಿದ್ದರು. ಅವರೆಲ್ಲ ಎಂದಿನಿಂದ ನಾವು ಹೇಳ್ತಾ ಇದ್ದೇವೆ, ಮನುಷ್ಯ ಅಲ್ಲಿ ಏನು ಇಂಟರ್ವೆನ್ಷನ್ ಮಾಡ್ತಾನೆ, ಸ್ವಲ್ಪ ವಿಚಾರ ಮಾಡಿ, ಸ್ವಲ್ಪ ಬುದ್ಧಿ ಬಳಸಿ, ಸ್ವಲ್ಪ ಅದನ್ನು ತಿಳಿದುಕೊಂಡು ಮಾಡಿದ್ರೆ ಎಷ್ಟು ಕಡಿಮೆ ಆಗ್ತದೆ. ನಮ್ಮ ಗೆಳೆಯರೇ ಅವತ್ತೇ ನಾವು 60 ಮಂದಿ ಇದನ್ನು ಸಹಿ ಮಾಡಿದ್ದೆವು. ರವಿ ಚೋಪ್ರಾ ಸುಪ್ರೀಂ ಕೋರ್ಟ್ದವರೇ ಅವನು ಚೇರ್ಮನ್ ಮಾಡಿ ಎಕ್ಸ್ಪರ್ಟ್ ಕಮಿಟಿ ಮಾಡಿದ್ರು. ಅವ ಹೇಳ್ದ ನೋಡಿ, ನಿಮ್ಮ ಮಂತ್ರಾಲಯಗಳೇ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ಸೇರ್ತದೆ ಹೇಳಿದ್ದಾರೆ, ಇವು 4 ಧಾಮ ಕೂಡಿಸಿ ಇವತ್ತಿನ ನಮ್ಮ ಏನು ಅಧಿಕಾರದಲ್ಲಿದ್ದಾರೆ ಸೆಂಟ್ರದೊಳಗೆ ಧರ್ಮ ಧರ್ಮ ಅಂತ ಹೇಳ್ತಾರೆ, ಅವರಿಗೆ ಧರ್ಮನೂ ಗೊತ್ತಿಲ್ಲ, ಅವ್ರಿಗೆ ಇದನ್ನು ಗೊತ್ತಿಲ್ಲ. ಅವನು ಚಾರ್ ಧಾಮ ಕೂಡಿಸಿ ಏನು ಮಾಡಿದ್ರು, ಅದು ಏನೇನು ಅನ್ಯಾಯ ಮಾಡಿದರೆ ಅದನ್ನು ಸ್ವಲ್ಪ ಆದರೂ ನಮ್ರತೆ, ಸ್ವಲ್ಪ ಆದರೂ ತಿಳುವಳಿಕೆ, ಕಳಕಳಿ ಇದ್ರೆ ಅದೇನೋ ಆಗ್ತದೆ. ಇಲ್ಲೇನಾಯ್ತು ವಯನಾಡಲ್ಲೂ ನೋಡಿರಿ, ಎಲ್ಲ ಕಡೆ ನೋಡ್ತಾ ಇದ್ದೀರಿ, ರೈತರ ಜೀವನ ಎಷ್ಟು ದುರ್ಬರ ಆಗಿದೆ. ಇವೆಲ್ಲವೂ ಈ ಪರಿಸರದ ಜೊತೆಗೆ ನಾವೇನು ಚೆಲ್ಲಾಟ ಆಡ್ತಾ ಇದ್ದೀವಿ, ಇದು ಸರಿಯಲ್ಲ. ಸೊ ಅವರನ್ನು ಸಂಘಟನೆ ಮಾಡಬೇಕು. ಮತ್ತು ವ್ಯಾಪಕ ಹೋರಾಟ ಮಾಡುವಾಗ ಸಮಾಜದ ಬೇರೆ ಬೇರೆ ಭಾಗಗಳಲ್ಲಿ, ಬೇರೆ ಬೇರೆ ವೃತ್ತಿಗಳಲ್ಲಿ, ಈಗ ನಮ್ಮ 3 ಬ್ರಾಂಚ್ ಇದೆ, ಎಕ್ಸಿಕ್ಯೂಟಿವ್, ಲೆಜಿಸ್ಲೇಚರ್ ಅಂದರೆ ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಏನಿದೆ, ಅದರೊಳಗೆ ಯಾರು ಕಳಕಳಿ ಇರೋದ್ರೆ ಅವ್ರನ್ನೂ ಜೋಡಿಸ್ಬೇಕು. ಅದ್ರ ಜೊತೆಗೆ ಸಮಾಜದ ಎಲ್ಲರನ್ನೂ ಜೋಡಿಸ್ಬೇಕು. ಈಗ ನಮಗೆ DM Chandrashekhar chief justice of Karnataka high court ಇದ್ದರು, ಕಡದಾಳ ಮಂಜಪ್ಪ ಚೀಫ್ ಮಿನಿಸ್ಟರ್ ಆಗಿ ಮಾಡಿದ್ರು.
ಕುಲ್ದೀಪ್ ನಯ್ಯರು, ಬಹಳ ಪ್ರತಿಭಾವಂತ, ಇವರೆಲ್ಲರನ್ನು ನಾವು ಜೋಡಿಸಿದ್ದೆವು. ಅದು ಬಹಳ ಬಹಳ ಮಹತ್ವದ ಹೋರಾಟಕ್ಕೆ ನಾವು ಕುವೆಂಪು ಹೇಳುವಾಗ ಇಲ್ಲಿ ಯಾವುದು ಅಮುಖ್ಯವಲ್ಲ, ಅದೇನದರ ಬಹಳ ಅರ್ಥಪೂರ್ಣ ಇದೆ. ಎಲ್ಲರನ್ನು ಒಳಗೊಂಡು ಮಾಡುವಂಥ ನಾವು ಇದನ್ನು ಮಾಡಬೇಕು. ಈ ಹೋರಾಟ ಮಾಡುವಾಗ ನಮ್ಮ ಹೋರಾಟದ ಎಂಜಿನ್ ಏನಿರಬೇಕು? ಈ PILಗೆ ಎಲ್ಲ ಭಾಳ ಮಂದಿ ನನ್ನ ಬಗ್ಗೆ ಭಯಂಕರ ತಪ್ಪು ಪರಿಕಲ್ಪನೆ ಇದೆ. ಮನುಷ್ಯ ಎಲ್ಲ ಹೋಗಿ ಏನೋ ಮ್ಯಾಜಿಕ್ ಮಾಡ್ತಾನೆ, ಕೋರ್ಟ್ದಿಂದ ತೊಗೊಂಡು ಬರ್ತಾನೆ. ಈ ಬಳ್ಳಾರಿಗೆ ಹೇಳೋದೆ ನೋಡಿ, ಎಂದೂ ನಾವು ಕೋರ್ಟ್ಗಳ ಮೇಲೆ, ಎಂದೂ ನಾವು ಕಾರ್ಯಾಂಗದ ಮೇಲೆ ವಿಶ್ವಾಸ ಇಡಬಾರದು.
ಅದ್ರ ಗೆದ್ದೀರಲ್ಲ, ಗೆದ್ದೀರಿ ಸರ್, ಗೆದ್ದೀರಿ ನೀವು.
ನಮ್ಮ ಸಂವಿಧಾನದ ಶಿಲ್ಪಿಗಳು ಇಲ್ಲ ಅಲ್ಲ ಹೇಳ್ತೀನಿ, ಗೆದ್ದಿದ್ರು ಒಂದಿರ್ತದೆ. ನಮ್ಮ ಸಂವಿಧಾನದ ಶಿಲ್ಪಿಗಳು ಸುದೀರ್ಘ ಸೃಜನಶೀಲ ಸ್ವಾತಂತ್ರ್ಯ ಹೋರಾಟದಿಂದ ಏನು ಮಾಡಿದ್ರೆ ಈ ನ್ಯಾಯಾಂಗ, ಈ ಕಾರ್ಯಾಂಗ ಇವರಿಗೆ ಅಧಿಕಾರ ಕೊಟ್ಟಿಲ್ಲ. ಫೈನಲ್ ಕಸ್ಟೋಡಿಯನ್ ಆಫ್ ಪವರ್ ಏನದಲ್ಲ ಯಾರಾದ್ರೆ ನಾವದೇವ, we the people. ಅದಕ್ಕೆ ಇಂದುಧರ ಹೊನ್ನಾಪುರವರು ಹೇಳಿದಂಥವ್ರು ನಾವು ಮಾಡಿದೆವು ಅಂದರೆ ನಮ್ದೊಂದು ಬೇರೆ ಇದೆ, ಇವತ್ತಿನ ಸಮಯ ಅಲ್ಲ ಇದು. ಏನಂದರೆ ಅಯ್ಯೋ ಸತ್ಯಾಗ್ರಹ ಏನಿದೆಲ್ಲ ಇದು ಯಾರು ಅತಿ ನಿಶಕ್ತ ಜನರು ತಿಳ್ಕೊಳ್ತೇವೆ, ಅವರೊಳಗಿನ ಕಾಮನ್ ಜನರೊಳಗಿನ ಅನ್ಕಾಮನ್ ಶಕ್ತಿ ಏನಿದೆಯಲ್ಲ, ಈ ಅಟಮ್ ಬಾಂಬ್ ಗಿಂಬಲ್ ಅವೆಲ್ಲ ಡಿಸ್ಟ್ರಕ್ಟಿವ್ ಶಕ್ತಿಗಳು, ಕ್ರಿಯೇಟಿವ್ ಶಕ್ತಿ ಅವರೊಳಗಿಂದ ಬರ್ತದೆ. ಅದರ ಮುಂದೆ ಎಲ್ಲ ಶಕ್ತಿಗಳು ಸೋಲಲೇಬೇಕಾಗ್ತದೆ. ಸತ್ಯಾಗ್ರಹಕ್ಕೆ ಸೋಲಿಲ್ಲ ಅನ್ನುವಂಥ ಗಾದೆ ಮಾತಿದೆ. ಬಹಳ ಇದು ನಮ್ಮ 4.5 ವರ್ಷದ ಅನುಭವ. ಇದನ್ನು ಯಾಕೆ ನಾನು ಹೇಳ್ತೀವಿ ಗೆದ್ದಿನ ಅಂತ ಸಣ್ಣದು ಒಂದೇ ನಿಮಿಷ ಹೇಳ್ಬಿಡ್ತೇನೆ. ಅದ್ರ ಬಗ್ಗೆ ಪುಸ್ತಕ ಹೆಸರು ಎಲ್ಲ ಇದನ್ನು ಓದ್ಬೋದು. ಏನಂದರೆ ನಾವು 75,000 ಎಕರೆ ಜಮೀನು ಉಳಿಸ್ಬೇಕಂತ ಶಿವರಾಮ್ ಕಾರಂತರಿಗೂ ಬಹಳ ವಿಶ್ವಾಸ ನ್ಯಾಯಾಂಗದೊಳಗೆ, ನನಗೂ ಸ್ವಲ್ಪ ವಿಶ್ವಾಸ, ಏನೋ ಒಂದು ಸ್ವಲ್ಪ ಕೆಲವು ಅಲ್ಪ ಸ್ವಲ್ಪ ಇದು ಸುಪ್ರೀಂ ಕೋರ್ಟಿಗೆ ಹಾಕಿದೆವು. ಸುಪ್ರೀಂ ನೀವು ನಾವೇ ಕೂಡ ಮಾಡಿದ್ದ ಸಾಮೂಹಿಕ ಭೂಮಿ ಅಲ್ಲಿ ಮಾಡಿದಾಗ 5 ದಿವಸದ ಹಿಯರಿಂಗ್ ಆಯ್ತು. ಅವು ನಾವೆಲ್ಲ ಜಾಣ ಮರಿಗಳು ಕಪಿಲ್ ಅವರು ಕೂಡಿಕೊಂಡು ಆರ್ಗ್ಯುಮೆಂಟ್ಸ್ ಕೊಟ್ಟು ಪಾಠಕ್ ಅಂತ ಚೀಫ್ ಜಸ್ಟಿಸ್ ಇದ್ರು, 3 ಜನ ಏನು ಬೆಂಚ್. ಒಂದು ವಾರದ ನಂತರ ಹೇಳಿದ್ರು ಇದು ಬಹಳ ಕರೆಕ್ಟ್ ಇದೆ, ಈ ಕರ್ನಾಟಕ ಸರ್ಕಾರ ಎಂದೂ ತನ್ನ ಅರಣ್ಯ ಭೂಮಿಗಳನ್ನು, ಸಾಮೂಹಿಕ ಭೂಮಿಗಳನ್ನು ಈ ನೀಲಗಿರಿ ಬಳಸಿ ಕೊಡಬಾರದು. ಆದರೆ ನಮ್ಮ ವಕೀಲರು ಜಾಣ ಮರಿಗಳು ಇವತ್ತು ನಮಗೆ ದೊಡ್ಡ ಬೆಂಗಾವಲ ಅಂದರೆ ಯಾರು? ಪ್ರಶಾಂತ್ ಭೂಷಣ್ ಅವರಪ್ಪ. ಅವ್ರಿಗೆ ಗೊತ್ತು ನೀವು ಅವ್ರಂತ ದೊಡ್ಡ ವಕೀಲರು ಅಂತ, ಶಾಂತಿ ಭೂಷಣ್. ಇನ್ನೊಬ್ರು ಇವತ್ತು ನೀವೆಲ್ಲ ಯಾವ ಕಾಂಗ್ರೆಸ್ ಮನುಷ್ಯ ಅಂದ್ರೆ ಏನು, ಸಿಂಘ್ವಿ ಅವರಪ್ಪ ಡಾಕ್ಟರ್ ಸಿಂಘ್ವಿ ಅವರು ಹೈ ಕಮಿಷನರ್ ಆಗಿದ್ದರು. ಅವರಿಬ್ಬರು ಜಾಣಮರಿಗಳು ಕೂಡ್ಕೊಂಡು ಸಮರದಲ್ಲಿ ವೆಕೇಶನ್ ಬೆಂಚ್ದೊಳಗೆ ಹೋಗಿ ನಮ್ಮ ಕರ್ನಾಟಕದ ಜಗನ್ನಾಥ್ ಶೆಟ್ಟಿ ಅಂತ ಸುಪ್ರೀಂ ಕೋರ್ಟ್ದಲ್ಲಿದ್ದರು. ಅವರನ್ನು ಮಿಸ್ಲೀಡ್ ಮಾಡಿ 3,000 ಹೆಕ್ಟೇರನ್ನು 7,500 ಎಕರೆ ಕೊಟ್ಬಿಟ್ರು.
ಅವತ್ತು ನಾವು ಹೇಳಿದೆವು, ಆ ಗಾಂಧಿಯೊಳಗೆ ಏನು ವಿಶ್ವಾಸ ಇತ್ತು, ಅಂಬೇಡ್ಕರ್ ಒಳಗೆ ಏನು ವಿಶ್ವಾಸ ಇದೆ, ಅವ್ರು ಹೆಂಗೆ ನಮ್ಮ ಜನರೊಳಗೆ ವಿಶ್ವಾಸ ಇಟ್ಟಾರೆ. ಅಲ್ಲಿಗೆ ಬಂದು ಸತ್ಯಾಗ್ರಹ ಮಾಡಿ ಒಂದು ಇಂಚು ಜಮೀನನ್ನು ಅವ್ರು ಕೊಡಲಿಲ್ಲ, ಒಂದು ಪೈಸಾನು ಕೊಡಲಿಲ್ಲ. ಅದಾಗಿದ್ದು ನ್ಯಾಯಾಂಗದಲ್ಲ, ಜನರ ಶಕ್ತಿಯ ಹೋರಾಟ. ನಿನ್ನೆ ಮೊನ್ನೆ ಇದು ನಡೀತಾ ಇದೆ ಇವತ್ತು ಬಳ್ಳಾರಿ ಒಳಗೆ. ಸೆಂಟ್ರಲ್ ಫೋರ್ಸ್ ಅವರು ಇದ್ರು. ನಾವು ಆ ಸೆಂಟ್ರಲ್ ಫೋರ್ಸ್ ಯಾಕೆ, ಆ ಟ್ರಂಪನ್ ಫೋರ್ಸೇ ಬರಲಿ, ಅವು ಯಾವ ನಡೆದಿಲ್ಲ. ಸ್ಥಳೀಯ ಜನರಿಗೆ ನಾವು ಹೋದರೆ ಅವರ ವಿಶ್ವಾಸ ಇಟ್ಟು ಅವ್ರ ಜೊತೆ ಕೆಲಸ ಮಾಡಿದ್ರೆ ಅವರು ನಿಮ್ಮನ್ನು ವಿಶ್ವಾಸದೊಳಗೆ ಇಡಬೇಕು, ನಿಮ್ಮಲ್ಲಿ ವಿಶ್ವಾಸ ಬರಬೇಕು. ಅದು ಸರಳ ಇಲ್ಲ. ಇದನ್ನು ಎಂದೂ ಗ್ರಹಿಸಿಕೊಳ್ಳಬಾರ್ದು. ನಾನು ಅದು ಮಾಡಿದ್ದೀನಿ, ಅಮೆರಿಕಾದ ಬಂದಿನ ದೊಡ್ಡದಿರೋ ಅದಲ್ಲ. ಅವರಿಗೆ ನಿಮ್ಮ ಪ್ರಾಮಾಣಿಕತನದ ಬಗ್ಗೆ, ನಿಮ್ಮ ಕಳಕಳಿ ಬಗ್ಗೆ ವಿಶ್ವಾಸ ಬರಬೇಕು. ಆ ಒಂದು ಮಾಡಿದರೆ ನನಗೆ ಅನಿಸ್ತದ. ಮತ್ತು ರಚನಾತ್ಮಕ ಕೆಲಸಗಳು ಹೋರಾಟದೊಂದಿಗೆ ಇರಬೇಕು. ನಾವು ಅದನ್ನು ಯಾವಾಗಲೂ ಮಾಡಬೇಕು. ಇಷ್ಟೇ ಅಲ್ಲ, ಪರಿಸರದ ಮಂದಿ ಹೇಳ್ತಾರೆ ನಾವು ಇದು ಬೇಡ, ಈ ಪಂಪ್ ಸ್ಟೋರೇಜ್ ಬೇಡ, ಆ KPL ಬೇಡ, ಆ ಕಾರ್ಖಾನೆ ಬೇಡ, ಅವೆಲ್ಲ ಬೇಡ ಆಯಿತು. ಏನು ಬೇಕು ಅನ್ನೋದ್ರ ಪರಿಕಲ್ಪನೆ ಬೇಕು. ಅಲ್ಲಿ ಈ ವ್ಯಾಪಕ ಸಹಾಯ. ಅವಾಗ ರಾಮಚಂದ್ರ ಗುಹಾ ಅಂತ ಹೇಳಿ ಎಕನಾಮಿಕ್ ಪೊಲಿಟಿಕಲ್ ವೀಕ್ಲಿ ಒಳಗೆ ಬರೆದಿದ್ದ, Indian forest policies during British and post independence era. ನಮ್ಮ ಸ್ವಾತಂತ್ರ್ಯ ಹೋರಾಟಗಾರ ಇದನ್ನು ಮಾಡಿದ್ರೆ ಹೊರತಾಗಿ ಪರಿಸರದ ಬಗ್ಗೆ ಅವರಿಗೆ ಸಮಗ್ರ ಪರಿಕಲ್ಪನೆ ಇರಲಿಲ್ಲ. 1952 ಫಾರೆಸ್ಟ್ ರೆಸಲ್ಯೂಷನ್ ಸರಿ ಇಲ್ಲ. 1976 Agriculture Commission report was terrible. ಅವರು ಫಾರೆಸ್ಟ್ ಅಂದ್ರೆ ಒಂದು ಪ್ರೊಡ್ಯೂಸ್ ಮಾಡೋದು, ಪ್ರೊಡಕ್ಷನ್ ಮಾಡೋದು ತಿಳ್ಕೊಂಡಿದ್ರು. ಅದರ ಆಧಾರದ ಮೇಲೆ ನಮ್ಮ ಕೇಂದ್ರ ಸರ್ಕಾರ ಒಂದು ಲಾಸ್ ಅದಕ್ಕೆ ಮಾಡಿ ಹಾಕಿಬಿಡ್ತು. ಅದಕ್ಕೆಲ್ಲರೂ ಪ್ರತಿಭಟನೆ ಮಾಡಿ ಸೆಲ್ಲು ಮಾಡಿದ್ರು. ನಾವು ಅದು ನೋಡ್ರಿ, ಕೆಡವೋದು ಬಹಳ ಸರಳ. ಈಗ ನೇಪಾಳದೊಳಗೆ ನೋಡೋದು, ಬಾಂಗ್ಲಾದೇಶದೊಳಗೆ ನೋಡೋದು, ಕಟ್ಟೋದು ಬಹಳ ಕಷ್ಟ ಇದೆ. ಅದಕ್ಕೆ ನಾವೇನೊಂದು ಮಾಡಿದ್ವಿ ಅಂದರೆ, ಮಾಧವ ಗಾಡ್ಗಿಲ್ ಅಂತ ಇದ್ರು ಇಲ್ಲಿ, ಆಮೇಲೆ ನಾವು ಎಲ್ಲರೂ ಇದ್ದೆವು, towards a new forest policy. ಈ ಫಾರೆಸ್ಟ್ ಪಾಲಿಸಿಯ ಜಡ ಎಲ್ಲಿದೆ ಅಂದರೆ, ಬ್ರಿಟಿಷ್ ಟೈಮ್ದೊಳಗೆ 1894ದೊಳಗೆ ಅವರ ಔದ್ಯೋಗಿಕ ವ್ಯಾಪಾರಿ ಆಸಕ್ತಿಗಳ ಸಲುವಾಗಿ ಅವರೇನು ಮಾಡಿದ್ರಲ್ಲ, ಅದು ತಪ್ಪು. ಅದನ್ನು ತಗೊಂಡು ನಾವು ಹಾಗಾದರೆ ಎಂಥ ಪಾಲಿಸಿ ಬೇಕು, ಯಾವುದು ಬೇಸ್ ಬೇಕು? ಒಂದು, ಯಾವ ಜನ ಅದರ ಸಮೀಪದಲ್ಲಿದ್ದಾರೆ, ಯಾರ ಬದುಕು ಅವರ ಹಾಸು ಹೊಕ್ಕಾಗಿದೆ, ಅವರ ಮೂಲಭೂತ ಅವಶ್ಯಕಗಳನ್ನ ಮಾಡಬೇಕು. ಇವತ್ತೊಬ್ಬ ಭೂರಹಿತ ಕಾರ್ಮಿಕ ಇರ್ತಾನೆ, ಅವನ ದನ ಕರ ಎಲ್ಲಿ ಹೋಗ್ತವೆ? ಅಲ್ಲೇ ಹೋಗ್ತವೆ ಸಾಮೂಹಿಕ ಭೂಮಿಗೆ. ಆಮೇಲೆ ಒಂದು ಅಡಿಗೆ ಮಾಡಬೇಕು, ಎಲ್ಲಿಂದ ತರ್ತಾರೆ ಕಟ್ಟಿಗೆ, ಎಲ್ಲಿಂದ ತರ್ತಾರೆ ಬಿಡೋರು. ಒಕ್ಕಲ್ತನ ಬೇಕು, ಸಲಕರಣೆಗಳಲ್ಲಿ ಬರ್ತದೆ, ಮನಿ ಬೇಕು, ಹಲವಾರು ಇವೆಲ್ಲ ತುಂಬ ಅವಲಂಬನೆ ಇದೆ. 5 ಲಕ್ಷ ಜನರ ಸಲುವಾಗಿ ಒಂದು ಕಾರ್ಖಾನೆ ಕೊಟ್ಟು ನೀವು ಮಾಡಬೇಡ್ರಿ ಅಂತ ನಾವೇನು ಹೋರಾಟ ಮಾಡಿದೆವು. ಕೊನೆಗೆ ಇಲ್ಲಿ ಬಂದು ಸತ್ಯಾಗ್ರಹ ಮಾಡಿ 1.5 ವಾರದೊಳಗೆ ಹಲವಾರು ಜನಪರವಾದಂಥ ಬ್ಯೂರೋಕ್ರಾಟ್ಸ್ ನಾವು ಕೂಡ ಏನೇನು ಮಾಡಬೇಕೆಲ್ಲ ಗ್ರೌಂಡ್ ವರ್ಕ್ ಮಾಡಿದ್ದೆವು. ಮಾಡಿದ ಒಂದು ವಾರದೊಳಗೆ ಬಂಗಾರಪ್ಪ ಅವರು ಅದನ್ನು ಕ್ಯಾನ್ಸಲ್ ಮಾಡಿದ್ರು. ಜನರೊಳಗೆ ನಮಗೆ ವಿಶ್ವಾಸ ಬೇಕು, ಇದನ್ನು ಮಾಡಬೇಕು. ನಂದೇನೆಂದರೆ ಈ ಪರಿಸರ ಅನ್ನೋದು ಕೇವಲ ಈ ಸರ್ಕಾರ, ಇವರು ಅಧಿಕಾರಿಗಳು, ಈ ಉದ್ಯೋಗಪತಿಗಳ ಕಡೆ ನೋಡಬೇಡಿ, ನಮ್ಮ ನಿಮ್ಮೊಳಗಿದೆ. ಇವತ್ತೊಂದು ವಿಚಿತ್ರ ವಾತಾವರಣ ಇದೆ, ಹೊಸ ಹವ್ಯಾಸಗಳು, ಎಸ್ಪಿರೇಷನ್ ನಮ್ಮ ಅಧಿಕಾರದಲ್ಲಿರೋರು ಬೆಳೆಸ್ತಾ ಇದ್ದಾರೆ, ಜೀವನ ಶೈಲಿ ಇವ್ರದ್ದು. ಅದನ್ನು ನಾವು ಬದಲು ಮಾಡಲಿಕ್ಕಂದ್ರೆ ಕೊನೆಗೆ ನಾವು ಪರಿಸರ ಉಳಿಸಲಿಕ್ಕೆ ಆಗೋಲ್ಲ. ಸಾದಾ ಜೀವನ ಮಾಡಬೇಕು, ನಮ್ಮ ಅವಶ್ಯಕತೆಗಳೇನು ಬೇಕು ಅಷ್ಟೇ ತಗೋಬೇಕು ಹೊರತಾಗಿ. ಈಗ ನೋಡ್ರಿ, ಮೈನಿಂಗು ಯಾವುದನ್ನು ನಾವು ತಗೊಂಡಿದ್ದೇವೆ ಅದು ದುರಾಶೆ ಅದರ ಬೇಸಿದೆ, ಅದರಿಂದ ಏನಾಗುತ್ತೆ? ಹಾಗಾದ್ರೆ ಜೀವನದ ಒಂದು ಪರಿಕಲ್ಪನೆ, ಒಂದು ಫಿಲಾಸಫಿ. ನನ್ನ ಅಭಿಪ್ರಾಯದೊಳಗೆ ನನಗೆ ಉತ್ಕೃಷ್ಟ ವ್ಯಕ್ತಿಗಳು ಇಬ್ಬರು ಇತ್ತೀಚಿನ ದಿವಸದೊಳಗೆ ಏನು ಮಾರ್ಗದರ್ಶಕರಂದರೆ ಗಾಂಧಿ ಮತ್ತು ಅಂಬೇಡ್ಕರ್. ಹಿಂದಿನ ಸಮಯದೊಳಗೆ ನಮ್ಮ ತಾಯಿಯವರ ಕೃಪೆಯಿಂದ, ಸಣ್ಣ ಬಸವಣ್ಣ ಶರಣರದ್ದೇನಿದೆ ಅದು ಬಹಳ ಮಹತ್ವ. ಅವು ಒಂದು ಫಿಲಾಸಫಿ ಬೇಕು ನಮಗೆ. ಆ ಫಿಲಾಸಫಿ ಇವತ್ತು ಲ್ಯಾಕಿಂಗ್ ಇದೆ, ಅದರಲ್ಲಿ ಇದು ಜಡ ಇದೆ. ಅಜ್ಜಿ ಹೇಳ್ತಾ ಇದ್ರು ನೋಡಿ, ಎಲ್ರಿಗೂ ಒಂದು ದೊಡ್ಡ ರಾಕ್ಷಸ, ಗಂಭೀರ ಕ್ರೂರ ರಾಕ್ಷಸವನ್ನು ಮಾಡಬೇಕಾದ್ರೆ ಏನು ಮಾಡಬೇಕು? ಏಳು ಗುಡ್ಡ ದಾಟಬೇಕು, ಗವಿ ಹೋಗ್ಬೇಕು, ನಿಮಗೆಲ್ಲ ಅದು ಕತೆ ಗೊತ್ತು. ಹಂಗೆ ಅದರ ಬಗ್ಗೆ ಚಿಂತನ ಮಂಥನ ಬೇಕು. ಅದಕ್ಕೆ ನಾವು ಹೊಸ ಫಾರೆಸ್ಟ್ ಪಾಲಿಸಿ ಮಾಡಿದೆವು. 1864ರಲ್ಲಿ ಸಮಗ್ರ ಅರಣ್ಯಗಳನ್ನು ಬಿಡಿಸಲು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೊಡಿದ್ರು. ಅದನ್ನು ಬದಲು ಮಾಡಿ ಜನ ಅದರೊಳಗೆ ಬೇಕಂತ ಜಾಯಿಂಟ್ ಫಾರೆಸ್ಟ್ ಮ್ಯಾನೇಜ್ಮೆಂಟ್ ಮಾಡಿದ್ರು. ಅದರಿಂದ ಕಮ್ಯುನಿಟಿ ಫಾರೆಸ್ಟ್ ಮ್ಯಾನೇಜ್ಮೆಂಟ್ ಕಡೆ ಹೋಗ್ತಾರೆ. ಅದಕ್ಕೆ ರಚನಾತ್ಮಕ ಕೆಲಸ, ಹೋರಾಟ ಮತ್ತು ಪಾಲಿಸಿ ಎಲ್ಲವನ್ನು ಬದಲಾವಣೆ ಮಾಡಬೇಕಾದ್ರೆ ಒಂದು ಸಮಗ್ರ ಆ ಶರಣರ ಒಂದು ಜೀವನದ ಪರಿಕಲ್ಪನೆ ಇದೆ, ಫಿಲಾಸಫಿ. ನನ್ನಲ್ಲಿರುವ ಅತೀ ದೊಡ್ಡ ಶಕ್ತಿ ಅಂದರೆ ಅದೇ. ಮತ್ತು ನನ್ನ ಒಬ್ಬನ ಸ್ಪೆಷಲ್ ಆಗಿ ಏನು ದೇವರು ಹಾಕಿ ಕಳಿಸಿಲ್ಲ, ಪ್ರತಿಯೊಬ್ಬರು ಆ ದುರ್ಗಪ್ಪ ಬಾರ್ಕಿ ಇರ್ಬೋದು, ಮೀನುಗಾರ, ಅಜಂತುಲ ಚೀಟೇನ್ ಇರ್ಬೋದು, ಅವರೆಲ್ಲರೂ ಇರ್ಬೋದು, ಅವರೆಲ್ಲರೊಳಗೂ ಇದೆ. ಆ ಒಂದು ಭಾವನೆಯಿಂದ ನಾವು ಅವರನ್ನು ಸಂಘಟನೆ ಮಾಡಿ ವ್ಯಾಪಕ ಸಮಾಜದೊಳಗೆ ಈ ಪ್ರಕಾರದ ಒಂದು ಪರಿಕಲ್ಪನೆಯನ್ನು ಮಾಡಿ ಇವತ್ತೇನು ಮೃಗ ಮರೀಚಿಕೆ, ಈ ಡೆವಲಪ್ಮೆಂಟ್ ಅಭಿವೃದ್ಧಿಯನ್ನು ಮರೀಚಿಕೆ ಅಲ್ಲ, ಅದರ ಪುನರ್ ಏನಂತಾರ ಚಿಂತನ, ಅದನ್ನು ಸಮಗ್ರವಾಗಿ ಬದಲಾವಣೆ ಮಾಡೋದು ಬಹಳ ಅವಶ್ಯ ಇದೆ. ಕ್ಷಮಿಸ್ಬೇಕು ಸರ್, ನಾನು ಸ್ವಲ್ಪ ಹೆಚ್ಚಿನ ಸಮಯ ತಗೊಂಡ, ತಮ್ಮ ಕ್ಷಮೆ ಕೋರಿ ನನ್ನ ಅನುಭವದ ಇದನ್ನು ನಾನು ತಮ್ಮ ಮುಂದೆ ಇಟ್ಟಿದ್ದೆ. ಏನಿಲ್ಲ, ಎರಡೇ ಎರಡು ನಿಮಿಷ. ನಾನು ಸ್ಥಾನಿಕ ಜನ, ಸಂತ್ರಸ್ತ ಜನರ ಸಂಘಟನೆ ನಮ್ಮ ಫೌಂಡೇಶನ್ ಆಗಬೇಕು ಅಂತ ಹೇಳೋದ್ರೊಳಗೆ ಏನಾದರೂ ತಪ್ಪು ಹೇಳಿದ್ರೆ ಅಂತ ನನಗೆ ಅನಿಸ್ತು, ಅದು ಸಲುವಾಗಿ ಸರಿಪಡಿಸಿ. ಏನಂದರೆ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಇವೆಲ್ಲವಕ್ಕೂ ತಮ್ಮದೇ ಆದ ಪಾತ್ರ ಇದೆ. ಅವ್ರಿಗೆ ಏನೇನು ಸಾಧ್ಯ ಇದೆ, ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅನ್ನೋ ಜಜ್ಮೆಂಟ್ ಏನಿದೆಯಲ್ಲ, ಆ ವಿಶ್ಲೇಷಣೆ ಭಾಳ ಮಹತ್ವ ಇದೆ. ಎಲ್ಲಿ ನಮಗೆ ನ್ಯಾಯಾಲಯದಿಂದ ನ್ಯಾಯ ಸಿಗ್ಬೋದು ಅಂತ ಅನ್ನಿಸ್ತು. ನಾವು ಅದನ್ನು ಪರ್ಸೂ ಮಾಡಿದೆವು. ಆದರೆ ಲೋಕಲ್ ಜನರನ್ನು ಬಿಟ್ಟಲ್ಲ, ಅವ್ರನ್ನ ಒಳಗೊಂಡು ಅವ್ರ ಜೊತೆಗೆ ಸಮಾಲೋಚನೆ ಮಾಡಿದೆವು. ಸಾಕಷ್ಟು ಕಡೆಗೆ ತುಂಬ ಯಶಸ್ವಿಯಾಗಿದೆ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಅವ್ರು ಮಾಡಿದ್ದಕ್ಕೂ ನಾವು ಋಣಿಯಾಗಿದ್ದೇವೆ, ಅದ್ರ ಬಗ್ಗೆ ಏನು ಪ್ರಶ್ನೆ ಇಲ್ಲ. ಆದರೆ ಕೊನೆಯ ಅದನ್ನು ಲಾಜಿಕಲ್ ಕನ್ಕ್ಲೂಷನ್ ಒಯ್ಯಬೇಕಾದ್ರೆ ಸ್ಥಾನಿಕ ನಮ್ಮ ಜೊತೆ ಇರಬೇಕು ಅನ್ನೋದು ಅಷ್ಟೇ, ಮತ್ತೆ ಇಲ್ಲ. Thank you. ಸಾರಿ, ನಾನು ಮತ್ತೆ ಸಮಯ ಕೊಟ್ಟೆ.